ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಸೊ ಇವತ್ತಿನ ದಿನ ಏನು ಸ್ಪೆಷಲ್ ಗೊತ್ತಾ ಗೈಸ್? ಇವತ್ತು ರಾಕಿ ಹಬ್ಬ. ನಮ್ಮ ಉತ್ತರ ಕನ್ನಡದಲ್ಲಿ ಅದನ್ನು ನೂಲಿನ ಹಬ್ಬ ಅಂತ ಆಚರಿಸ್ತಾರೆ. ಬಟ್ ಅದರ ಹಿಂದಿನ ಕತೆಗಳು ಎಲ್ಲ ನನಗೆ ಗೊತ್ತಿಲ್ಲ, ಯಾಕೆ ಈ ರೀತಿ ಹೆಸರಿಟ್ಟಿದ್ದಾರೆ ಅಂತ ಎಲ್ಲ. ಬಟ್ ಸ್ಟಿಲ್ ಈ ಕಡೆ ಈ ಕಡೆ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇವತ್ತಿಂದ ವಿಶೇಷ ಇದು. ಇವತ್ತು ಏನು ಹೇಳ್ಬೋದು, ನನ್ನ ಹಸ್ಬೆಂಡು ಆ್ಯಬ್ಸೆನ್ಸ್ ಇದೆ. ಸೊ ಅವನು ಔಟ್ ಆಫ್ ಸ್ಟೇಷನ್ ಹೋಗಿದ್ದಾನೆ. ಹಾಗಾಗಿ ಇವತ್ತಿನ ಹಬ್ಬ ನಮ್ಮ ಚಿಂಟು ಮಾಡ್ತಾ ಇದ್ದಾನೆ. ನಮ್ಮ ಚಿಂಟುನ ನೇತೃತ್ವದಲ್ಲಿ ಹಬ್ಬ ಇವತ್ತು ನಡೀತಾ ಇದೆ. I mean ಇಲ್ಲಿ ಕಾಗೆಗೆ ಹಾಕೋದು ಎಲ್ಲ ಮಾಡ್ತಾರೆ ಪ್ರತಿ ಹಬ್ಬದಲ್ಲಿ, ಅಮಾವಾಸ್ಯೆಯಲ್ಲಿ ಎಲ್ಲ. ಸೊ ಹಾಗಾಗಿ ಈ ಹಬ್ಬದಲ್ಲೂ ಸಹ ಕಾಗೆಗೆ ಹಾಕೋದು ಅದೆಲ್ಲ ಇರುತ್ತೆ. ಸೊ ಪೂಜೆನೂ ಮಾಡಬೇಕು. ಹಾಗಾಗಿ ಅದೆಲ್ಲ ನಮ್ಮ ಚಿಂಟು ಮಾಡ್ತಾ ಇದ್ದಾನೆ ಇವತ್ತು. ಸೊ ಅವನಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಒಂದೊಂದಾಗಿ ನೋಡೋಣ. ಅದಕ್ಕಿಂತ ಫಸ್ಟು ಪೂಜೆ ಮಾಡೋಣ, ಆಮೇಲೆ ಮಿಕ್ಕಿದೆಲ್ಲ ನೋಡೋಣ, ಆಯಿತಾ?
ನನ್ನ ವ್ಲಾಗ್ಸ್ನ ಯಾರೆಲ್ಲ ರೆಗ್ಯುಲರ್ ಆಗಿ ವಾಚ್ ಮಾಡ್ತಾ ಇರ್ತೀರಾ ಅವ್ರಿಗೆಲ್ಲ ನನ್ನ ಬಗ್ಗೆ ಆಲ್ಮೋಸ್ಟ್ ಗೊತ್ತಿರತ್ತೆ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಬಟ್ ನಾನು ಪೂಜೆ ಗೀಜೆ ಎಲ್ಲ ಮಾಡೋದಿಲ್ಲ ರೆಗ್ಯುಲರ್ ಆಗಿ. ನನ್ನ ಹಸ್ಬೆಂಡ್ ಆಬ್ಸೆನ್ಸ್ ಇದ್ದಾಗ ಅಷ್ಟೇ ನಾನು ಪೂಜಾ ರೂಮಿಗೆ ಬರ್ತೀನಿ, ಪೂಜೆ ಮಾಡ್ತೀನಿ. ಬಟ್ ಕ್ಲೀನಿಂಗ್ ಎಲ್ಲ ನಾನೇ ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಗೊತ್ತಲ್ಲ, ಯಾಕೋ ಒಂಥರ ಬೇಜಾರು, ಏನೋ ಡಿಪ್ರೆಷನ್ ಕೈಂಡ್ ಆಫ್ ಲೈಫೇ ಬೇಡ ಅನ್ನೋ ತರ. ಸೊ ತುಂಬಾ ದಪ್ಪ ಬೇರೆ ಆಗ್ತಾ ಇದ್ದೀನಿ. ಯೋಚನೆ ಮಾಡೋ ಅಥವಾ ತಿಂದು ತಿಂದೋ ಏನು ಅಂತಾನೂ ಗೊತ್ತಾಗ್ತಾ ಇಲ್ಲ. ಸಮಟೈಮ್ಸ್ ಡಿಪ್ರೆಷನ್ಗೂ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಇದು ಯಾವುದು ಅಂತ ಕ್ಲಾರಿಟಿ ನನಗೆ ಇಲ್ಲ, ಹಂಗಾಗಿ ಗೊತ್ತಿಲ್ಲ. ಸೊ ನಾನು ಈ ಕಡೆ ಪೂಜಾ ರೂಮ್ ಸೈಡು ನಾನು ಕಣ್ಣಾಯಿಸಿ ನೋಡಿಲ್ಲ, ಇವತ್ತೇ ಬಂದಿರೋದು. ಬಂದಾಗ ಗೊತ್ತಾಯ್ತು ಇಲ್ಲಿ ಎಲ್ಲದು ಏನು ಕ್ಲೀನ್ ಆಗಿಲ್ಲ, ಎಲ್ಲ ಗಲೀಜ್ ಗಲೀಜ್ ಆಗ್ಬಿಟ್ಟಿದೆ. ಸೊ ಕ್ಲೀನಿಂಗ್ is must ಅಂತ. ಬಟ್ ಈಗ ಏನು ಅನ್ಕೊಂಡ್ಬೇಡಿ, ತಟ್ಟೆ ಎಲ್ಲ ಸ್ವಲ್ಪ ನೋಡಿ ಗಲೀಜ್ ಗಲೀಜ್ ಆಗ್ಬಿಟ್ಟಿದೆ. ನಂಗೆ ಇಲ್ಲಿ ಬಂದಾಗ್ಲೇ ಗೊತ್ತಾಗಿದ್ದು. ಬಟ್ ಇದನ್ನ ಕ್ಲೀನ್ ಮಾಡ್ತೀನಿ ಖಂಡಿತವಾಗ್ಲೂ, ಇವತ್ತೇ ಮಾಡ್ತೀನಿ. ಸೊ ಪೂಜೆ ಎಲ್ಲ ಆದ್ಮೇಲೆ ಸಂಜೆ ಅಷ್ಟರಲ್ಲಿ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ಪೂಜಾ ರೂಮ್ನ ರೆಡಿ ಮಾಡಿ ಇಡ್ಬೇಕು. ಸೊ ಹಸ್ಬೆಂಡ್ ಆಬ್ಸೆನ್ಸ್ ಇದ್ದಿದ್ರಿಂದ ಇವತ್ತು ಚಿಂಟು ಪೂಜೆ ಮಾಡ್ತಾ ಇದ್ದಾನೆ. ಇಲ್ಲಿ ರಾಖಿ ಹಬ್ಬನ ನೂಲಿನ ಹಬ್ಬ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ಏನು ಎತ್ತ ನನಗೆ ಗೊತ್ತಿಲ್ಲ. ಇದನ್ನ ಯಾರೋ ಅರ್ಚಕರು ತಂದ್ಕೊಡ್ತಾರೆ. ಸೊ ಅದನ್ನ ಈಗ ದೇವ್ರ ಮುಂದೆ ಎಲ್ಲ ಇಟ್ಟು ಆಮೇಲೆ ಅದನ್ನ ಕತ್ತಿಗೆ ಹಾಕೋತಾರೆ. ನನ್ ಮಗ ಕತ್ತಿಗೆ ಹಾಕೊಳಲ್ಲ, ನನ್ ಕೈ ಕಟ್ಕೋತೀನಿ ಅಂದ. ಸರಿನಪ್ಪ, ನಿಂಗೆ ಇಷ್ಟ ಬಂದಂಗ್ ಮಾಡು ಅಂದ್ಬಿಟ್ಟು ಹಬ್ಬನ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದೀವಿ.
ಪೂಜೆ ಎಲ್ಲ ಆಯಿತು. ಇವಾಗ ಫಸ್ಟ್ ಏನಪ್ಪ ಮಾಡ್ತೀನಿ ಅಂದರೆ, ನಮ್ಮ ಚಿಂಟುಗೆ ನಾನೇ ರಾಖಿ ಕಟ್ಟಬೇಕು.
ಯಾಕೆಂದರೆ ನಮ್ಮ ಚಿಂಟುಗೆ ಅಕ್ಕನೂ ಇಲ್ಲ, ತಂಗಿನೂ ಇಲ್ಲ, ತಮ್ಮನೂ ಇಲ್ಲ, ಯಾರೂ ಇಲ್ಲ. ಸೊ ಫ್ರೆಂಡ್ ಆಗಿರ್ಬೋದು, ಇನ್ನು ಮಿಕ್ಕಿದ ಏನೇ ರಿಲೇಷನ್ಶಿಪ್ಸ್ ಆಗಿರ್ಬೋದು, ಅಕ್ಕ ತಂಗಿ ಫ್ರೆಂಡು ಎಲ್ಲ ನಾನೇ.
ನನಗೂ
ಸೊ ನನ್ನ ಮಗಂಗೆ ಇವತ್ತು ನಾನು ರಾಖಿ ಕಟ್ತಾ ಇದ್ದೀನಿ. ಬಾ ಚಿಂಟು. ಒಳ್ಳೆ ನನ್ನ ಮಗ ಲೂಸ್ ಆಡ್ದಂಗೆ ಆಡ್ತಾ ಇದ್ದಾನೆ. ಬಾ
ಕಟ್ಟಲ್ಲ.
ಬಾ ಇಲ್ಲಿ ಸ್ಟ್ಯಾಂಡ್. ಅಮ್ಮ
ನನಗೆಂತ ಕಟ್ತೀಯ? ನನಗೆ ಬೇಡ.
ಫ್ರೆಂಡ್ಸ್ ಕಟ್ಬೋದು, ಅಮ್ಮನೂ ಕಟ್ಬೋದು. ಸೊ ನಿನಗೆ ಇಂಥದ್ದೆಲ್ಲ ಇಷ್ಟ ಅಲ್ವಾ, ಕೈ ಕಟ್ಕೊಳ್ಳೋದು ಅಂತ? ಹಾಂ, ಹಲೇ ನಾಟಕ ಆಡ್ತೀಯ.
ಯಾರು ಹೇಳಿದ್ದು? ಸುಮ್ಮನೆ ಏನೇನೋ ಮಾತಾಡ್ತೀನಿ.
ಏನಿಲ್ಲ, ನಿಂಗೆ ಇವೆಲ್ಲ ಇಷ್ಟ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಯಾರು ಹೇಳಿದ್ದು?
ಹ್ಞೂ
ನನಗೆ ಇಷ್ಟ ಇಲ್ಲ.
ಹಲೋ ರೋಸು, ನಿನಗೆ ರಾಖಿ ಕಟ್ಕೊಳ್ಳೋದು, ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಕೊಳ್ಳೋದು ಎಲ್ಲ ನನ್ನ ಮಗಂಗೆ ತುಂಬ ಇಷ್ಟ ಗೈಸ್.
ಯಾಕೆ ಅಂತ ತಂದೆ ನನಗೆ?
ನಮ್ಮ ಚಿಂಟುಗೆ ಕೈ ತುಂಬ ರಾಖಿ ಇರಬೇಕು, because ನಾಳೆ ಅವ್ನು ಸ್ಕೂಲಿಗೆ ಹೋದರೆ ಅವ್ನ ಫ್ರೆಂಡ್ಸ್ ಕೈ ತುಂಬ ರಾಖಿ ಇರುತ್ತೆ.
ಏತಕ್ಕೆ
ಆವಾಗ ಅವನು he feels sad.
ಬಂದೆ.
So ನಮ್ಮ ಚಿಂಟುಗೋಸ್ಕರ ರಾಖಿ.
ಒಂದೇ ಸಾಕು. ಎಷ್ಟು ಕಟ್ತೀಯ? ಏ ಬೇಕು ಕಟ್ಲಾ? ಆಮೇಲೆ ಕಟ್ಟು, ಇಲ್ಲ ಅಂದರೆ ಅದೇ ಅದಾದ್ಮೇಲೆ ಕಟ್ಟಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ನಾನೇ ಫಸ್ಟ್ ಕಟ್ಟಬೇಕು
ಇಲ್ಲಿ ಕಟ್ಟು.
ಅಲ್ವಲ್ಲ, ಅಲ್ಲಿ
ನನಗೆ
ಕೈ ನೋಡಿ ಗೈಸ್, ಹ್ಯಾಪಿನೇ ಇಲ್ಲ. ಅಮ್ಮ ಕಟ್ತಾ ಇದ್ದಾಳೆ. ಅಮ್ಮ ಏನೋ ಮಗಂಗೆ ಇಷ್ಟಪಟ್ಟೇನೋ ತಂದಿದ್ದಾಳೆ ಅಂದರೆ ಲೂಸ್ ಆಡ್ದಂಗೆ ಆಡ್ತಾ ಇದ್ದಾನೆ.
ಯಾರಪ್ಪ ಅಮ್ಮನೂ ಕಟ್ಟಲ್ಲ ರಾಖಿನ. ಏ ನನಗೆ ಏನು ಹೋಗ ಎರಡೆರಡು ಎಂತಕ್ಕೆ?
ಬಾ, ಇರ್ಲಿ ಬಾ.
ಬೇಡ ಬೇಡ, ಒಂದು ಸಾಕು, ಒಂದು ಸಾಕು, ಬೇಡ, ಒಂದೇ ಸಾಕು.
ಒಂದು ಒಂದು ನನ್ನ ಕಡೆಯಿಂದ, ಒಂದು ಪಪ್ಪ ಕಡೆಯಿಂದ. ಕಮ್ ಬಾರೋ ಚಿಂಟು, ಯಾಕೆ ಹಂಗಾಡ್ತೀಯ?
ಯಾಕೆ ನನಗೆ ಇದೆಲ್ಲ ನನಗೆ ಇಷ್ಟ ಆಗಲ್ಲ.
ಬಾ ಮುಂದೆ ಬಾ,
ಕಟ್ಟು.
ಮುಂದೆ ಬಾ, ಕೈ ತಿರ್ಸು.
ಎಂತ ಅಪ್ಪನ ಕಡೆಯಿಂದ? ಅಪ್ಪ ಅಮ್ಮ ಯಾರಾದರೂ ಕಟ್ತಾರೆ? ಯಾರು ಕಟ್ಟೋದು ನೋಡಿದ್ಯಾ?
ಏಕೆ ಪ್ರತಿ ವರ್ಷ ಕಟ್ಟಲ್ಲ ನಾನು?
ಯಾ ಹ್ಞೂ ಕಾಮು ಏನು ಸುಳ್ಳು ಹೇಳ್ಬೇಡ ಕ್ಯಾಮ್ರಾ ಮುಂದೆ ಎಲ್ಲ.
ಕಟ್ಟಲ್ಲ.
ಈಗ ವ್ಯೂಸ್ ಬರಲಿ ಅಂತ ಕಟ್ತಿದ್ಯಾ, ನನಗೂ ಗೊತ್ತು ಚೆನ್ನಾಗಿ.
ನೋಡಿ ಗೈಸ್, ಹೆಂಗಂತಾನೆ. ಹಾಂ, ಅಷ್ಟು ಪ್ರೀತಿಯಿಂದ ಕಟ್ಟಿದ್ರೆ ಹೆಂಗಂತಾನೆ.
ಪ್ರತಿ ಸಲ ದೇವ್ರಣೆಗಳು ಬೇಜಾರು ಮಾಡ್ಕೋತಾ ಇದ್ದ, ಫ್ರೆಂಡ್ಸ್ ಇಷ್ಟೊಂದು ಕಟ್ಕೊಂಡಿದ್ದಾರೆ ಅಮ್ಮ ರಾಖಿ.
ಎಂಥದ್ದು ಇಲ್ಲ, ಯಾವತ್ತೂ ಕಟ್ಟಿಲ್ಲ. ನನ್ನ ಆಣೆಗ್ಲು ಯಾವತ್ತೂ ಕಟ್ಟಿಲ್ಲ ನೀನು.
ನಾನು ಕಟ್ಟಿಲ್ಲ ನಾನು ಕಟ್ಟಿಲ್ಲ ಕಟ್ಟಿದ್ದೀನೋ ನಂಗೆ ನೆನಪಿಲ್ಲ ಗೈಸ್, ಹಾನೆಸ್ಟಾಗಿ ಹೇಳ್ತೀನಿ.
ನೋ, ಇದ್ರಲ್ಲೇ ಗೊತ್ತಾಗುತ್ತೆ.
ಬಟ್ ಏನದು ಗೊತ್ತಾ, ಅವನು ಪ್ರತಿ ಸಲ ಹೋದಾಗ ಅಮ್ಮ ಅವ್ರು ಇಷ್ಟು ಹಾಕೊಂಡಿದ್ರು ಅಮ್ಮ ನನ್ನ ಹತ್ರ ಒಂದು ಎರಡು.
ನನಗೇನು ಬೇಡ ಅಮ್ಮ, ಕೈ ಮುಗೀತಿ. ನನ್ಗೆ ಒಂದಾದ್ರೂ ರಾಖಿ ಬಂದೇ ಬರುತ್ತೆ ವರ್ಷದಲ್ಲಿ. ಏನೇನೋ ಮಾತಾಡ್ಬೇಡ ನೀನು. ಅಪ್ಪ ಅಮ್ಮ ಯಾರಾದ್ರೂ ಕಟ್ತಾರೆ.
ಮಗ ಫ್ರೆಂಡ್ಶಿಪ್ ಬ್ಯಾಂಡ್ ಹಾಕ್ತಾನೆ, ಎಲ್ಲರೂ ಹಾಕ್ತಾರೆ.
ನೀನೇ ಹಾಕಿಸ್ಕೊಂಡಿದ್ದು ನನ್ಗೊಂದು ಹಾಕು ಅಂತ.
ಯೋ
ನಡಿ, ಕರೀತಾರಲ್ಲಿ.
ನೋಡಿ
ಏ ತೆಗಿಲಟ್ಟ.
ಎಲ್ಲೋ ಎಲ್ಲೋದಲ್ಲಿದ್ದೀರಾ? ಹೌದಲ್ಲ ಚಿಂಟು? ಎಲ್ಲೋ ಎಲ್ಲೋ ಡರ್ಟಿ ಫೆಲೋಸ್. ವಾಷಿಂಗ್ ಮಿಷಿನ್ನು ಕೆಟ್ಟೋಗಿದೆ ಗೈಸ್, ಅದಕ್ಕೆ ಈ ಬ್ಲ್ಯಾಂಕೆಟ್ನ ವಾಶ್ ಮಾಡಿದೆ. ಎಷ್ಟು ಕಷ್ಟ ಆಯಿತು ಗೊತ್ತಾ ದೇವಾ, ಹೆಣ ಎತ್ತದಂಗಾಯಿತು ಗೈಸ್. ಹೆಣ ಭಾರ ಅಂತಾರಲ್ಲ ಹಾಗೆ, ಒಳ್ಳೆ ಸಾಧ್ಯ ಇಲ್ಲ ಅಷ್ಟು ತೂಕ ಆಯಿತು ಇದು. ನಾನು ಮತ್ತು ನಮ್ಮನೆ ಕೆಲಸದವರು ಸೇರಿಬಿಟ್ಟು ವಾಶ್ ಮಾಡಿ ಅದನ್ನು ಸ್ಕ್ವೀಸ್ ಮಾಡಿ ಹಾಕಿದ್ದೀವಿ. ವಾಶ್ ಮಾಡಿ ಹಿಂಡಿ ಅದನ್ನು ಒಣಾಕಿದ್ದೀನಿ. ಸೊ ಈಗ ಒಳಗಡೆ ತಗೊಂಡು ಹೋಗೋಣ, ಮಳೆ ಬರೋ ಥರ ಇದೆ ಸ್ವಲ್ಪ. ಯಾಕೆ ಬೇಕು, ಕಷ್ಟಪಟ್ಟು ಒಗ್ದಿದ್ದೀನಿ. ಸೊ ಸೇಫಾಗಿ ತಗೊಂಡೋಗಿ ಹಾಕೋಣ ಮೇಲೆ. ಬನ್ನಿ. ಎಲ್ರಿಗೂ ನನ್ನ ಕಡೆಯಿಂದ ಹ್ಯಾಪಿ ರಕ್ಷಾಬಂಧನ್ ಗೈಸ್. ಇವತ್ತು ರಕ್ಷಾಬಂಧನು, ಆದರೆ ಈ ವ್ಲಾಗ್ನ ನಾನು ಯಾವತ್ತು ಹಾಕ್ತೀನಿ, ಪೋಸ್ಟ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. Because ಎಡಿಟಿಂಗಿಗೆ ಟೈಮ್ ಬೇಕೇ ಬೇಕಾಗತ್ತೆ, ಹಾಗಾಗಿ ಗೊತ್ತಿಲ್ಲ ಯಾವಾಗ ಹಾಕ್ತೀನಿ ಅಂತ. ಬಟ್ ಸ್ಟಿಲ್ ಎಲ್ರಿಗೂ ಹ್ಯಾಪಿ ರಕ್ಷಾಬಂಧನ್ ಆ್ಯಂಡ್ ಎಲ್ಲರೂ ಖುಷಿಯಾಗಿ ಚೆನ್ನಾಗಿರಿ. ನಮ್ಮ ಚಿಂಟುದು ರಾಕಿ ಹಬ್ಬ ಮುಗೀತು. ಎಲ್ಲಿ ತೋ ನೋಡೋಣ. ಎಸ್, ಇದು ಇದು ಆ್ಯಕ್ಚುಲಿ ನೂಲಿನ ಹಬ್ಬ ಅಂತ ಹೇಳದ್ನಲ್ಲ, ಸೊ ಅದು ಕತ್ತಿ ಕಟ್ಕೋತಾರಂತೆ ಎಲ್ಲರೂ ಇಲ್ಲಿ. ನನ್ನ ಮಗ ಕತ್ತಿ ಕಟ್ಟಲ್ಲ ಅಮ್ಮ, ನಾನು ಕೈ ಕಟ್ಕೋತೀನಿ ಅಂದ್ಬಿಟ್ಟು ಕಟ್ಕೊಂಡ.
ಕತ್ತಿಗೆ ಒಂಥರ ಅನ್ಸುತ್ತೆ.
ಏನನ್ಸುತ್ತೆ ಏನನ್ಸುತ್ತೆ ಕತ್ತಿಗೆ?
ಏನು ಅನ್ಸಲ್ಲ.
ಸೊ ಇದು ನಾನು ಕಟ್ಟಿದೆ ನನ್ನ ಮಗಂಗೆ, ಚೆನ್ನಾಗಿರಲಿ ಅಂತ. ಇಲ್ಲಿ ಫಿಶ್ ಚಿಂಟು ಇದು ನೋಡಿದೆ,
ಮತ್ತೆ ಏನಕ್ಕೆ ಅಂತ ಅರ್ಥ ಆಗಲಿಲ್ಲ ಫಿಶ್.
ನಾವು ಕರಾವಳಿಯವರಲ್ವ, ಅದಕ್ಕೆ.
ನನಗೆ ಫಿಶು ಅಷ್ಟೇನು ಇಷ್ಟ ಆಗಲ್ಲ.
ಫ್ರೈ ಎಲ್ಲ ತಿಂತೀಯಾ?
ಇದ್ರ ಪಾಂಪ್ಲೆಟ್ ಥರ ಕಾಣ್ತಾ ಇತ್ತು ದಪ್ಪ.
ಪಾಂಪ್ಲೆಟ್ ಚೆನ್ನಾಗಿದೆ ಒಂಥರ.
ನನ್ನ ಫೇವ್ರೆಟ್ ಫಿಶ್.
ಸೊ ಇದು ಫಿಶ್ಶು. ಇದು ನನ್ನ ಹಸ್ಬೆಂಡ್ದು ಕಸಿನ್ ಕಟ್ಟಿದ್ದು, ನಿಶಾ ಅಂತ, ಚೆನ್ನಾಗಿದೆ. ಸೊ ಇಷ್ಟು ನಮ್ಮ ಚಿಂಟುಗೆ ರಾಖಿ ಹಬ್ಬಕ್ಕೆ ಇವತ್ತು. ಕೈ ಚೆನ್ನಾಗಿ ಕಾಣ್ತಾ ಇದ್ದಲ್ಲಮ್ಮ? ಹ್ಯಾಪಿ? ಏನು ಮಾತಾಡಲ್ಲಪ್ಪ ಇವನು ಅಂತೂ. ಮತ್ತು actually last week last week ಅಂದರೆ ಮೊನ್ನೆ ಮೊನ್ನೆ ಹುಬ್ಳಿಗೆ ಹೋಗಿದ್ವು ಅಲ್ಲ, ಅಲ್ಲಿ ಏನೇನೆಲ್ಲ ತಗೊಂಡ್ವು ಅಂತ ನಾನು ಹಾಗೆ ಸ್ಮಾಲಾಗಿ ಕ್ಯಾಪ್ಚರ್ ಮಾಡಿ ಹಾಕಿದ್ದೆ ಅಲ್ಲ. ಸೊ ಅದನ್ನು ಇವತ್ತು ಅನ್ಬಾಕ್ಸಿಂಗ್ ಮಾಡೋಣ. ನಾನು ನಿಮಗೆಲ್ಲ ನಾನು ಏನು ತಗೊಂಡಿದ್ದೀನಿ ಅಂತ ಫುಲ್ ಡಿಟೈಲಾಗಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ನಾವು ಏನೇನೆಲ್ಲ ಶಾಪಿಂಗ್ ಮಾಡಿದ್ವು ನಮ್ಮ ಚಿಂಟುಗೋಸ್ಕರ ಅಂತ ತೋರಿಸ್ತೀನಿ. ಆ್ಯಂಡ್ ನನ್ನ ಹಸ್ಬೆಂಡಿಗೂ ಸ್ವಲ್ಪ ಶಾಪಿಂಗ್ ಮಾಡಿದ್ವು ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಬನ್ನಿ ಇವಾಗ ನೋಡೋಣ. Are you ready Chintu to show your things? ಯಾಕೆ ಡಲ್ಲಾಗಿದೆಯಾ? ಬೆಳಗ್ಗೆನೆ ಸ್ವಲ್ಪ ಇವನಿಗೆ ಒಂದೆರಡು ಏಟ್ ಹಾಕಿದ್ದೀನಿ, ಓದಿಲ್ಲ ಅಂತ. ಓದಿಲ್ಲ ಅಂತ ಹಾಕಲಿಲ್ಲ ನಾನು ಆ್ಯಕ್ಚುಲಿ.
ಹಂಡ್ರೆಡ್.
ಹ್ಯಾಂಡ್ ರೈಟಿಂಗು ಏನ ಸ್ಮಾಲ್ ಲೆಟರ್ ಎ ಇರುತ್ತಲ್ಲ, ಅದು ಯು ಥರ ಕಾಣ್ತಾ ಇದೆ, ಮತ್ತು ಎಫ್ ನೆಟ್ಟಿಗೆ ಬರೆಯಲ್ಲ. ಸೊ ಒಂಥರ ನನಗೆ ನೋಟ್ಸ್ ಕರೆಕ್ಷನ್ಸ್ ಮಾಡ್ತಾ ಇದ್ದೀನಿ, ನನಗೆ ಹಾಗೆ ಸೈಕ್ ಅಂತ ಹತ್ತು ಬಿಡ್ತು. ಸೊ ಒಂದು ಎರಡು ಏಟ್ ಹಾಕಿದ್ದೀನಿ ಇವತ್ತು. ಹಾಗಾಗಿ ಹಿಂಗಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದಕ್ಕೂ ಅಲ್ಲ, ಒಳ್ಳೆ ಲೂಸ್ ಲೂಸ್ ಥರ ಹಿಂಗೆ ಪೆಕ್ರ ಪೆಕ್ರ ಥರ ಇದ್ದಾನೆ. ಸೊ it's okay. Happy ಮಗ, ಖುಷಿ ಖುಷಿಯಾಗಿರ್ಬೇಕು. ಹ್ಞೂ ಸೊ ಈಗ ನಾವು ಏನೇನು ತೊಗೊಂಡಿದ್ದೀವಿ ಗೊತ್ತಾ?
ಇದ ಇದ
ಬನ್ನಿ ತೋರಿಸ್ತೀನಿ. ಸೊ ನಮ್ಮ ಚಿಂಟು ಇವೆರಡು ಶಾಪಿಂಗ್ ಮಾಡಿದ್ದಾನೆ, ಮೀನ್ಸ್ ಇವೆರಡು ಶಾಪ್ಸಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾನೆ.
ಅಂದರೆ ಇಂಥ ಬಟ್ಟೆ ಶಾಪಿಂಗ್ ಅಲ್ಲ.
ಹಾಂ, ಕ್ರಾಕ್ಸು ಮತ್ತು ಜಾಕಿನಲ್ಲಿ.
ಇಲ್ಲ, ಈ ಈಗ ತೋರಿಸು.
ಜಾಕಿ.
ಅಲ್ಲ, ಹುಡುಗ ಅವನೇ. ಮೆನ್.
ಸೊ ಮೊನ್ನೆ ಹುಬ್ಳಿಯಿಂದ ನಮ್ಮ ಚಿಂಟುಗೆ ಏನೆಲ್ಲ ತಗೊಂಡ್ವು ಗೊತ್ತಾ? ಆ್ಯಕ್ಚುಲಿ ಇದು ಶಾಪಿಂಗ್ ಯಾಕೆ ಅಂದರೆ ನಮ್ಮ ಚಿಂಟುದು ಬರ್ಡೇ ಇನ್ನೇನು ಹತ್ರ ಬಂತು, ಇನ್ನೇನು ಆಲ್ಮೋಸ್ಟ್ ಒನ್ ಮಂತ್ ಇರ್ಬೋದು, one to one and half month.
One and half.
So ಹಾಗಾಗಿ ಒಂದು ಶಾಪಿಂಗ್ ಸ್ಟಾರ್ಟ್ ಆಗಿದೆ, ಬರ್ಡೇ ಶಾಪಿಂಗ್. ಸೊ ಸ್ವಲ್ಪ ಸೊ ಸ್ವಲ್ಪ ತೆಗ್ದಿಟ್ಕೊಳ್ಳೋದು, ಒಂದೇ ಸಲ ಹೋದರೆ ಆಮೇಲೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಈ ಸಲ ಹುಬ್ಳಿಗೆ ಹೋದಾಗ ಅವನಿಗೆ ಸ್ವಲ್ಪ ಶಾಪಿಂಗ್ ಮಾಡಿಸಿದ್ದೀವಿ. ಬನ್ನಿ ಅದೇನೇನು ಅಂತ ತೋರಿಸ್ತೀನಿ.
ಮೊದಲು ಕ್ರಾಕ್ಸ, ಮೊದಲು ಜಾಕಿನ?
ನನಗಂತೂ ತುಂಬ ಇಷ್ಟ ಆಯಿತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಮ್ಮ ಚಿಂಟುಗೆ ಹೇಗನ್ನಿಸ್ತು ಅಂತ ಆಮೇಲೆ ಕೇಳೋಣ. ಫಸ್ಟ್ ಏನೆಲ್ಲ ತಗೊಂಡಿದ್ದೀವಿ, ಪ್ರೀ ಬರ್ಡೇ ಶಾಪಿಂಗ್ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಎರಡರಲ್ಲಿ ಫಸ್ಟ್.
ಸೊ ನೋಡಿ, ನಮ್ಮ ಚಿಂಟುಗೆ ಬರ್ಡೇಗೆ ಅಂತ ಈ ಎರಡು ಐಟಮ್ಸ್ ಕೊಡಿಸಿದ್ದೀವಿ. ಆದರೆ ಅದರಲ್ಲಿ ಏನಿದೆ ಅಂತ ಕೇಳಬೇಡಿ, ಇದರಲ್ಲಿ ಏನಿದೆ ಅಂತಲೂ ಕೇಳಬೇಡಿ, ನಾನೇ ತೋರಿಸ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ. ಫಸ್ಟ್ ಬಾ ಕ್ರಾಕ್ಸ್ ತೋರಿಸೋಣ.
ಸೊ ನಮ್ಮ ಚಿಂಟುಗೆ ಕ್ರಾಕ್ಸ್ ಅಂದರೆ ತುಂಬ ಇಷ್ಟ. ಆ್ಯಂಡ್ ಅವನಿಗೆ ವೆರೈಟೀಸ್ ವೆರೈಟೀಸ್ ತಗೋತಾನೆ ಇರ್ತಾನೆ. ಆಲ್ಮೋಸ್ಟ್ ವರ್ಷಕ್ಕೆ ಒಂದು ಜೊತೆನಾದರೂ ಕ್ರಾಕ್ಸ್ ತಗೋತಾನೆ ಅನಿಸುತ್ತೆ. ನೋಡೋಣ ಬನ್ನಿ ಈಗ.
ವರ್ಷಕ್ಕೆ ಒಂದ್ಸಲ ನನ್ನ ಪ್ರಕಾರ ಒಂದು ಕ್ರಾಕ್ಸ್, ಒಂದು ಶೂಸ್.
ಸ್ಕೂಲ್ ಶೂಸು.
ಸ್ಕೂಲ್ ಶೂಸ್ ಅಲ್ಲ, ಯಾವಾಗಲೂ ತಗೊಳ್ಳಲ್ಲ. ಒಂದು ಶೂಸ್ ಒಂದು ಜೊತೆ.
ಹ್ಞೂ ಸ್ಮೈಲಿಂಗ್ ಫೇಸೇ ಇಲ್ಲ ನಿಂದು ಅಪ್ಪಿ. ಸೊ ಬನ್ನಿ ಇವಾಗ ನಮ್ಮ ಚಿಕ್ಕ ಕ್ರಾಕ್ಸ್ ಓಪನ್ ಮಾಡೋಣ.
ತೆಗಿಲಿ.
ಟ್ಯಾನ್ ಗೈಸ್, ಈ ಕ್ರಾಕ್ಸ್ ಏನು ಗೊತ್ತಾ, ಇದು ಫ್ರೆಶ್ ಅರೈವಲ್ಲು. ಈ ಕಲರು ಈಗ ಲಾಂಚ್ ಮಾಡಿದ್ದಾರೆ.
ಮೇಡ್ ಇನ್ ಇಂಡಿಯಾ ಅಂತೆ.
ಆ್ಯಂಡ್ ಇದು ಮೇಡ್ ಇನ್ ಇಂಡಿಯಾ ಅಂತೆ. ಇಷ್ಟು ದಿನ ಎಲ್ಲಿ ಮಾಡ್ತಾಯಿದ್ರು ನನಗೂ ಗೊತ್ತಿಲ್ಲ.
ನನಗೆ
ಮೇಡ್ ಇನ್ ಚೈನಾನಾ ನನಗೂ ಗೊತ್ತಿಲ್ಲ.
ಇರುತ್ತೇನ ಎಲ್ಲ ಒಂಥರ.
ಸೊ ಇದು ಮೇಡ್ ಇನ್ ಇಂಡಿಯಾ ಅಂತೆ ನೋಡಿ. ಈ ಕ್ರಾಕ್ಸು ನಮ್ಮ ಚಿಂಟುಗೆ ತಕ್ಕೊಟ್ಟಿದ್ದೀವಿ. ಹಾಂ, ಡಿಸ್ಕ್ರೈಬ್ ಮಾಡು ನಿನ್ನ ಕ್ರಾಕ್ಸ್, ಇದು ಏನಕ್ಕೆ ಇಷ್ಟ ಆಯಿತು, ಏನು ಕತೆ ಅಂತ.
ನಾವು ಇದೇನ ತಗೋಬೇಕು ಅಂತಿದ್ದು.
ಆ್ಯಕ್ಚುಲಿ ಅವನು ಆಟ ಆಡುವಾಗ ಎಲ್ಲ ಈ ಸಲ ಗಾಯ ಎಲ್ಲ ಆಗಿತ್ತು ಕಾಲಿಗೆ, ಒಂದು ಹಳೆ ಕ್ರಾಕ್ಸ್ ಎಲ್ಲ ಹಾಕ್ಕೊಂಡು.
ಚಿಕ್ಕದಿತ್ತು.
ಹಾಗಾಗಿ ಸೊ ಈ ಸಲ ಅಮ್ಮ ನನಗೆ ಬೇರೆ ಥರ ಕ್ರಾಕ್ಸ್ ಬೇಕು ಅಂತ ಹೇಳಿದ್ದ. ಅದಕ್ಕೆ ಈ ಕ್ರಾಕ್ಸ್ನ ತಕ್ಕೊಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ. ಸೊ ಇದು ಪ್ಲೇನ್ ಕ್ರಾಕ್ಸ್. ನಾನು ನಾನು ಕೇಳಿದ್ದು ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಈ ಡಬಲ್ ಇಲ್ಲೆಲ್ಲ ಕ್ರಾಕ್ಸ್ ಅಂತ ಎಲ್ಲ ಬರೆಯುತ್ತೆ. ಸೊ ಆ ಥರದ್ದು ಕೊಡಿ ಅಂತ ಹೇಳಿದೆ. ಅವ್ರು ಅದೆಲ್ಲ Old style ಅಂತ ಹೇಳಿಬಿಟ್ರು.
ಇದು ಹಳೆ style.
ಬಟ್ ಆ ರೀತಿ ನನ್ನ ಹತ್ರ ಇರಲಿಲ್ವಲ್ಲ ಅಂದ್ಬಿಟ್ಟು ನಾನು ಕೇಳಿದೆ. ಸೊ ಈಗ ಜೂನ್, ಇದು ಬಂದು ಜೂನ್ ಮ್ಯಾನುಫ್ಯಾಕ್ಚರ್ ಆಗಿರೋದು. ಬನ್ನಿ ತೋರಿಸ್ತೀನಿ. So June manufacture, so latest ನೋಡಿ, June month of manufacture June twenty twenty four, country of origin India. So ಇದ್ರ ಪ್ರೈಸ್ ಬಂದು ಹೇಳ್ತೀನಿ ನಾನು ನಿಮಗೆ. First
Wait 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 wait,
ಬಾ, ಅಲ್ಲೇ ಇದೆ.
ಇರು. ಇಲ್ಲಿ three thousand nine nine five ಐತೆ.
ಹಾಂ ಹೌದು,
ನಮ್ಗೆ ಹಾಕಿರೋದು ಫೋರ್ ತೌಸಂಡ್ ಟೂ ಫಿಫ್ಟಿ.
ಒಂದು ಇದು ತಗೊಂಡಿದ್ದಾರೆ.
ಅಲ್ಲ, ಫೋರ್ ಥೌಸಂಡ್ ಮಾಡವ್ರೆ.
ಹೌದು.
ಹ್ಞೂ.
ಸೊ ಗೈಸ್ ನೋಡಿ, ಸೊ ಇದು ಇದು ಬರಲ್ಲ ಗೈಸ್, ಇದು ಸ್ಟಿಕ್ಕರ್ಸ್ ಬರೋದಿಲ್ಲ. ಇದು ಆ್ಯಕ್ಚುಲಿ ಇದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು. ಇದು ಒಂದು ಬಂದು ಟೂ ಫಿಫ್ಟಿ ರುಪೀಸ್ ಒಂದು ಗೈಸ್. ತುಂಬ ಕಾಸ್ಟ್ಲಿ ಅನಿಸುತ್ತೆ. ಬಟ್ ಇಷ್ಟು ಪುಟಾಣಿ ಇದಕ್ಕೆ ಇದನ್ನು ತುಂಬಾ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಕಾಸ್ಟ್ಲಿ ಅಲ್ವಾ ಅಂದ್ಬಿಟ್ಟು ನಾವು ಎರಡೇ ಎರಡು ತಕ್ಕೊಟ್ವು. ಸೊ ಇದು ಒಂಥರ ಥೀಮ್ ಪ್ರಕಾರ, ಈ ಕಡೆ ಬೈಕು, ಈ ಕಡೆ ಕಾರು. ಸೊ ಚೆನ್ನಾಗಿದೆ ಅಲ್ಲ. ಇನ್ನೂ ಒಂದೆರಡು ಮೂರು ಸೆಟ್ ಹಾಕೊಂಡಿದ್ದ, ಬಟ್ ಅದಕ್ಕೆಲ್ಲ ಕಾಸ್ಟ್ಲಿ ಆಯಿತು ಅಂದ್ಬಿಟ್ಟು ಬೇಡ ಸಾಕು ಪುಟ ಇಷ್ಟೇ ಅಂದ್ಬಿಟ್ಟು ತಕ್ಕೊಟ್ಟಿದ್ದು.
ಸೊ ಕಲರ್ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನನಗಂತೂ ಇಷ್ಟ ಆಯಿತು. ಆ್ಯಂಡ್ ಮೋರ್ ಓವರ್ ಈ ಕಲರ್ ಚೂಸ್ ಮಾಡಿದ್ದು ಚಿಂಟು ಅವ್ರ ಪಪ್ಪಾನೇ. ಆ್ಯಂಡ್ ಚಿಂಟುನು ಆಮೇಲೆ ಇದೇ ತಗೋತೀನಿ ಅಂದ. ಇನ್ನೊಂದು ಕ್ರೀಮ್ ಕಲರ್ ಇತ್ತು, ಸ್ಕಿನ್ ಟೋನ್ ಕಲರ್ ಇತ್ತು.
ಆಮೇಲೆ ಎರಡು ಇಲ್ಲ, ಇದು ಇಂಥದ್ದೇ ಇಂಥದ್ದೇ ಇಂಥದ್ದೇ.
ಆಹಾ, ಸ್ಕಿನ್ ಟೋನ್ ಆರೆಂಜ್ ಅಲ್ಲ ಅಮ್ಮ, ಸ್ಕಿನ್ ಕಲರ್
ಇದು ಆರೆಂಜ್ ಅಲ್ಲ, ಲೈಟ್ ರೆಡ್ಡಿಶ್ ಥರ ಸ್ಕ್ರೀನ್ ಅಮ್ಮ ರೆಡ್ಡಿಶ್ ಇಲ್ಲ,
ರೆಡ್ಡಿಶ್ ಅಲ್ಲ ಅದು, ಸ್ಕಿನ್ ಟೋನ್ ಕ್ರೀಮ್ ಕಲರ್. ನನಗೆ ವಿಡಿಯೋ ಇದೆ, ನಾನು ಹಾಕ್ತೀನಿ ಗೈಸ್.
ಸ್ವಲ್ಪ ರೆಡ್ಡಿಶ್ ಸ್ವಲ್ಪ ಕ್ರೀಮ್ ಆ ಥರ ಮಿಕ್ಸ್.
ಸೊ ಅದು ನಮ್ಮ ಚಿಂಟು ಅವ್ರ ಪಪ್ಪ ಹೇಳ್ದ ಅಂದ್ಬಿಟ್ಟು ಇದನ್ನೇ ತಗೊಂಡ.
ಆಮೇಲೆ ಅದರಲ್ಲಿ ಇದರಲ್ಲಿ ಇದು ಜಾಸ್ತಿ ಬ್ರೈಟ್ ಹೊಡಿತಿತ್ತು.
ಆ್ಯಕ್ಚುಲಿ ನನಗೆ ಆ ಕಲರ್ ಇಷ್ಟ ಆಗಿತ್ತು.
ಹೇಳಬೇಕಿತ್ತು, ಅದೇ ತಗೋತಿದ್ದೆ.
ಸೊ ಚಿಂಟು ಅವ್ರ ಪಪ್ಪನ ಕಡೆ ಯಾವಾಗಲೂ ನೋಡಿ. ಸೊ ಈ ಕಲರ್ ತಗೊಂಡಿದ್ದಾನೆ, ಈ ಕ್ರಾಕ್ಸ್. ಬನ್ನಿ ಇದ್ರ ಪ್ರೈಸ್ ಎಷ್ಟು ಅಂತ ನೋಡೋಣ.
ಇದು ಮೊದಲು ಟ್ಯಾಗ್ ತೆಗಿಯೋಣ.
ತಾಳು, ಕಟ್ ಮಾಡಪ್ಪ. ಚಿಂಟು ಬರ್ಡೇಗೆ ಗೈಸ್ ನಾನು ಈಗಲೇ ಕೊಡಲ್ಲ ಹಾಕೊಳ್ಳೋಕ್ಕೆ, ಇನ್ನೂ ಒನ್ ಮಂತ್ ಇದೆ. ಸೊ ಅವನ ಬರ್ಡೇಗೆ ಅಂತ ಎಲ್ಲರೂ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿದ್ರೆ ನಾವು ಪ್ರೀ ಬರ್ಡೇ ಶಾಪಿಂಗ್ ಮಾಡಿಸ್ತಾ ಇದ್ದೀವಿ.
ನನಗೆ ಈಗಲೇ ಹಾಕ್ಕೋಬೇಕಿತ್ತು.
ಕೊಡೋ ಟ್ಯಾಗ್ ಕೊಡೋ, will show it price
ಏನು price ಇಲ್ಲಿ ತಗೋ, ಬಿಲ್ಲು.
ಇಲ್ಲಿ ತೋರ್ಸೋಣ. ಸೊ ಬ ಗೈಸ್ ಇದು ಬಂದು three thousand nine hundred and ninety five rupees. ಬನ್ನಿ ತೋರಿಸ್ತೀನಿ. ಸೊ ಇದು ಬಂದು three thousand nine hundred and ninety five rupees. And ಆ ಸ್ಟಿಕ್ಕರ್ಸಿಗೆ ಬಂದು two fifty two fifty extra. ನನ್ನ ಹಸ್ಬೆಂಡ್ ಲಾಸ್ಟ್ ಟೈಮ್ ತೊಗೊಂಡಿದ್ದ ಅಲ್ಲ ಶೂಸು ಎಲ್ಲ, ಹಾಗಾಗಿ ಅದು ಏನೋ ಪಾಯಿಂಟ್ಸ್ ಇತ್ತು ಅಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಅದನ್ನು ಇದು ಮಾಡಿದ್ರು.
ಒಂದು ರೀಡಿಮ್
ಸೊ ಒಂದು ರೆಡಿ ಮಾಡಿದ್ರು, ಇನ್ನೊಂದು ಸ್ಟಿಕ್ಕರಿಗೆ ಟೂ ಫಿಫ್ಟಿ ರುಪೀಸ್ ಹಾಕಿದ್ದಾರೆ ನೋಡಿ. ಏನಂತಾರೆ ಅದು, ಸ್ಟಿಕ್ಕರಾ ಏನದು? What you call for that?
ಅವರು ಸ್ಟಿಕ್ಕರೇ ಅಂತಿದ್ರು.
ಹೌದಾ, ಇಲ್ಲೇನೋ ಹೇ ಹಾಕಿರ್ತಾರೆ ನೋಡು.
ಇದು
ಇಲ್ಲ, ಏನೂ ಹಾಕಿಲ್ಲ. ಸೊ ಇದ್ರ ಕಾಸ್ಟ್, ಟೋಟಲ್ ಕಾಸ್ಟ್ ಬಂದು ಫೋರ್ ತೌಸಂಡ್ ಫೈವ್ ಹಂಡ್ರೆಡು. ಒಂದು ರಿಡೀಮ್ ಮಾಡಿಸಿದ್ದೀವಿ ಅಲ್ಲ, ಹಾಗಾಗಿ ಫೋರ್ ಟು ಫೋರ್ ಫೈವ್ ಆಗಿದೆ ಗೈಸ್. ಸೊ ಇದು ನಮ್ಮ ಚಿಂಟುದು ಮೊದಲನೇ ಶಾಪಿಂಗು. ಬನ್ನಿ ಮತ್ತೇನು ಶಾಪಿಂಗ್ ಮಾಡ್ದ ಅಂತ ನೋಡೋಣ. ಹಾಂ, ಸೊ ಚಿಂಟು ಚಿಂಟು ಕೇಳ್ತಾ ಇದ್ದ ಏನದು ನೈಟ್ ವೇರ್ಸ್ ಬೇಕು ಮತ್ತು ಇನ್ನರ್ ವೇರ್ಸ್ ಬೇಕಂತೆಲ್ಲ ಕೇಳ್ತಾ ಇದ್ದ. ಹಾಗಾಗಿ ಹೇಗೋ ಹೋಗಿದ್ವಲ್ಲ ಹುಬ್ಳಿಗೆ, ಸೊ ತಕ್ಕೊಟ್ಟಿದ್ದೀವಿ.
ಮೊದಲನೇದು ಅಮ್ಮಂದೆ, ಅದನ್ನು ತೋರ್ಸಲ್ಲ.
ಇಲ್ಲ, ನಂದೇನಿಲ್ಲ, ನಾನು ಒಂದು ಜೊತೆ ಇನ್ನರ್ ವೇರ್ಸ್ ತಗೊಂಡೆ ಅಷ್ಟೇ. ನೆಕ್ಸ್ಟ್ ಫಸ್ಟ್ ಟೀ ಶರ್ಟಾ? ಹಾಂ, ಚಿಂಟುದೊಂದು ಟೀ ಶರ್ಟು ಜಾಕಿನಲ್ಲಿ ತೊಗೊಂಡಿದ್ದಾನೆ.
ಎಸ್,
ಇದೆ ಫಸ್ಟ್ ಟೈಮ್ ಒಂದು ಜಾಕಿ ಟೀ ಶರ್ಟ್ಸ್ ತೊಗೊಂಡಿರೋದು. ಸೊ ಇದು ಬಂದು
ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ಇದು ಚೆನ್ನಾಗಿತ್ತು ತಗೊಂಡೆ.
Eleven to twelve years correct ಏಜಿಗೆ. ನೀನು ಏಜಿಗೆ ಕರೆಕ್ಟಾಗಿ ಸಿಕ್ಕಿದೆ ಈ ಸಲ ಟೀ ಶರ್ಟ್ ಇದು ಅಲ್ಲ? ಯಾವಾಗಲೂ ಚಿಕ್ಕ ವಯಸ್ಸಿನ ಟೀ ಶರ್ಟ್ ತಗೋತಾ ಇದ್ವು, ಇವನು ಇನ್ನೂ ಬೆಳಿಬೇಕು ಅಂತ ರೇಗಿಸ್ತಾ ಇದ್ದೆ. But this time he got eleven to twelve years T shirt. So ಇದು ಬಂದು ಚಿನ್ನು ಏಯ್ಟ್ ಟ್ವೆಂಟಿ ನೈನ್ ರುಪೀಸು. ನಾನು ಪ್ರೈಸೇ ನೋಡಿರಲಿಲ್ಲ ಗೈಸ್. ಹಂಗೆ ನೋಡೋಕ್ಕೋದ್ರೆ ಜಾಸ್ತಿನೇ ಆಯಿತು. <laughs> Eight twenty nine rupees. So ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ.
next
ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಾ ಇದ್ದ.
ಇಲ್ಲೇನೋ ಬರ್ತೈತೆ.
ಇದು ಬರ್ಡೇಗೆ ಮೇಯ್ನ್ ಅಂತ ಅಲ್ಲ, ಜಸ್ಟ್ ಹೀಗೆ.
ಮನೇಲಿ ಹಾಕ್ಕೊಡೋದಕ್ಕೆ.
ಇದು ಮನೇಲಲ್ಲ, ಇದು ಹೊರಗೆ ಹಾಕ್ಬೋದು ಅಮ್ಮ.
ಇದು ಇದು ಹೊರ್ಗೆ ಹಾಕು, ಇದು ಹೊರಗಡೆ ಹಾಕೋಬೋದು.
ಇದು ಹೊರಗಡೆ ಟೀ ಶರ್ಟ್, ಮನೇಲಿ ಹಾಕೋ ಟೀ ಶರ್ಟ್ ಅಲ್ಲ
ನಾನು ಜಾಸ್ತಿ ಹೊರಗಡೆ ಏನು ಹಾಕೊಳ್ಳಲ್ಲ.
ಇದು. ಹೊರಗಡೆ ಟೀ ಶರ್ಟೇ.
ಎಲ್ಲೂ ಹೋಗಲ್ವಲ್ಲ ನಾನು, ಎಲ್ಲಿ ಹೋಗ್ತೀನಿ ನಾನು ಹೊರಗಡೆ?
ಹೊರಗಡೆ ಇನ್ the sense out ಸ್ಟೇಷನ್ಸ್ಗೆ ಹಾಕೊಳ್ಳೋ ಟೀ ಶರ್ಟ್ ಇದು.
ಅದೇ ನಾನು ಎಲ್ಲಿ ಹೋಗ್ತೀನಿ?
ನೀನು ಎಲ್ಲೂ ಹೋಗಲ್ವಾ?
ಅಪರೂಪ, ವರ್ಷಕ್ಕೆ ಒಂದ್ಸಲ ಹೋಗ್ತೀನಿ.
ಯಪ್ಪೋ ದೇವಾ, ನೋಡಿ ಗೈಸ್, ವರ್ಷಕ್ಕೊಂದ್ಸಲ ಹೋಗ್ತಾನಂತೆ.
ಎಲ್ಲಿ ಹೋಗ್ತೀನಿ ಹೇಳು, ಎಲ್ಲೋ?
ಸೊ ಇದೊಂದು ಟೀ ಶರ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಇದೊಂದು ಶಾರ್ಟ್ಸ್ ತಗೊಂಡಿದ್ದು, ಶಾರ್ಟ್ಸ್ ಅಲ್ಲ, ಇವು ಪ್ಯಾಂಟ್.
ಹಾಂ,
ಇದು night pant.
Do not iron ಅಂತಲ್ಲಮ್ಮ, ಡೆಲಿಕೇಟ್ ಪ್ರಿಂಟ್.
ಹ್ಞೂ ಸೊ ಇದು ಬಂದು Seven twenty nine rupees. ಜಾಕಿನಲ್ಲಿ ಏನಪ್ಪ ಅಂದರೆ ಡಿಸ್ಕೌಂಟ್ಸ್ ಇರಲ್ಲ ಗೈಸ್, ಯಾವುದೇ ಟೈಮಿಗೆ ಹೋದರೂ ನಿಮಗೆ ಡಿಸ್ಕೌಂಟ್ ಇರಲ್ಲ. ಸೊ ಇದೊಂದು ನೈಟ್ ಪ್ಯಾಂಟು. ನೆಕ್ಸ್ಟ್
ಇನ್ನು ನೆಕ್ಸ್ಟ್ ಇನ್ನೊಂದು pant,
ಇನ್ನೊಂದು ನೈಟ್ ಪ್ಯಾಂಟ್ ತೊಗೊಂಡಿದ್ದಾನೆ. ಸೊ ಇದು ಬಂದು same price ಇದೆ, seven twenty nine.
same colour change,
ಆದರೆ ಕಲರು ಪ್ಯಾಟ್ರನು ಚೇಂಜ್ ಇದೆ ಅಷ್ಟೇ. Seven twenty nine.
pattern change ಸೇಮೇ.
ಇಲ್ಲ, ಪ್ಯಾಟ್ರನ್ ಚೇಂಜ್ ಪುಟ್ಟ, ಇದು ನೋಡು ಚೇಂಜ್ ಇದೆ, ಅದೇ ಬೇರೆ ಇದೆ.
ಹಾಂ, ಚೇಂಜ್
ಸೊ ಇದು ಬಂದು ಬ್ಲೂ ಪ್ಯಾಂಟ್, ಅದು ಬ್ಲ್ಯಾಕು.
ಅಂದರೆ ನೆಕ್ಸ್ಟ್ next ಇನ್ನೊಂದು ಪ್ಯಾಂಟ್, ಪ್ಯಾಂಟ್ ಅಲ್ಲ, ಶಾರ್ಟ್.
What next? ಪ್ಯಾಂಟ್ ತೊಗೊಂಡಿದೆಯಾ? ಪ್ಯಾಂಟ್ ಅಲ್ಲ, ಇನ್ನೊಂದು ಶಾರ್ಟ್ಸ್. ಇದು ನಂಗೆ ತುಂಬ ಇಷ್ಟ ಆಯಿತು, ಒಂಥರ ಕ್ಯೂಟಾಗಿ ಕಾಣ್ತಾ ಆಯ್ತಾ.
ಏನಷ್ಟು
ಹ್ಞೂ ನಿಂಗೇನಷ್ಟು ಇಷ್ಟ ಆಗಲಿಲ್ವಾ? ಹಾಂ ಲೇ,
ನನಗೆ ನಿನಗೆ ಇಷ್ಟ
ಎಲ್ಲ ಬೇಕು. ಇದು ಜಾಸ್ತಿ ಅಮ್ಮ, ಸೆವೆನ್ ಸೆವೆಂಟಿ ನೈನು.
ಅಂದರೆ ಏಯ್ಟ್ ಹಂಡ್ರೆಡ್ ರುಪೀಸ್.
ಹ್ಞೂ ಸೊ ಇದು ಚೆನ್ನಾಗಿದೆ ಗೈಸ್, ಇದು ತುಂಬ ಕಂಫರ್ಟ್ ಇದೆ, ಮಟೀರಿಯಲ್ ತುಂಬ ಚೆನ್ನಾಗಿದೆ.
ನೆಕ್ಸ್ಟ್
ಆಮೇಲೆ ಇನ್ನರ್ ವೇರ್ಸ್ ತಗೊಂಡಿದ್ದಾನೆ.
ಇದು ಸ್ಟ್ರೆಚಿ,
ಸೊ ಇದೊಂದು ತಗೊಂಡಿದ್ದಾನೆ.
ಇದು
ಈ ಥರ I mean design ಇರಲಿಲ್ಲ ಅವನ ಹತ್ರ, ಹಾಗಾಗಿ ಈ ಸಲ ಈ ಡಿಸೈನು. ಮತ್ತು ಇದರಲ್ಲಿ ಎರಡು ತೊಗೊಂಡಿದ್ದಾನೆ. ಇದು ಇಷ್ಟೇನಾ ಜಾಕಿನಲ್ಲಿ? ಹ್ಞೂ ಸೊ ಇದು ಜಾಕಿನಲ್ಲಿ. ಸೊ ಇಷ್ಟೇನಾ ನೀನು ಶಾಪಿಂಗ್ ಮಾಡಿದ್ದು?
ಇದೊಂದು ಹ್ಞೂ
ಕೊಡು, ಎಷ್ಟಾಯಿತು ಪ್ರೈಸು? ಇದು ಬಂದು ನಾಲ್ಕೂವರೆ ಸಾವಿರ ಆಯಿತು ಅನಿಸುತ್ತೆ.
ಇದು ತ್ರೀ ನೈನ್ ಫೋರ್ ಫೋರು ಚಿಂಟುಗಾಯಿತು. ಇನ್ನೊಂದು ಇನ್ನರ್ ವೇರ್ ಅಂತ ಹೇಳಿದ್ನಲ್ಲ, ಸೊ ಅದು ಆ್ಯಡ್ ಆಯಿತು. ಆವಾಗ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು.
ಇನ್ನರ್ ವೇರ್ಸೇ ಎಷ್ಟು ಚೀಪು ಅಲ್ಲಮ್ಮ?
ಏನು ಚೀಪ್ ಇಲ್ಲಮ್ಮ, ಐನೂರ ಮೂವತ್ತೊಂಬತ್ತು ರೂಪಾಯಿ ಎರಡಕ್ಕೆ. ಇದು ಇದು ಬೇ ಇದು ಕಮ್ಮಿ, ಇದು ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ ಎರಡಕ್ಕೆ.
ಅದೇ ಚೀಪ್ ಐತೆ.
ಇದು ಏನು ಚೀಪ್ ಆಯಿತು? ಕಾಸ್ಟ್ಲಿ.
ಎಂತ ಕಾಸ್ಟ್ಲಿ ಐತೆ?
ಚೀಪಾಗಿ ಸಿಗುತ್ತೆ ಅಮ್ಮ ಇನ್ನರ್ ವೇರ್ಸ್ ಎಲ್ಲ.
ಇದು ಇದೇ ತುಂಬ ಚೀಪ್ ಐತೆ ಇನ್ನರ್ ವೇರ್ಸ್ ಅದಕ್ಕಿಂತ.
ಹಾಂ ಹಾಂ ಆಯ್ತಣ್ಣ.
ಹೆವಿ ಚೀಪ್ ಐತೆ.
ನೋಡಿ ಗೈಸ್, ಇದು ಚೀಪ್ ಬಟ್ಟೆ ಅಂತೆ. ಸೊ ನಮ್ಮ ಚಿಂಟುದು ಇಷ್ಟ ಆಯಿತು ಅನ್ಬಾಕ್ಸಿಂಗು. ಇನ್ನು ನನ್ನ ಹಸ್ಬೆಂಡ್ ಏನು ತಗೊಂಡ ಅಂದ್ಬಿಟ್ಟು ನಾನು ನಿಮಗೆ ಹಾಕ್ತೀನಿ.
Drums.
ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಒಂದು ಶರ್ಟ್ ತಗೊಂಡ, ಅದು ಚೆನ್ನಾಗಿದೆ. ಅವನು ಮುಂಚೆ ಎಲ್ಲ ಆ ರೀತಿ ಹಾಕ್ತಾ ಇರಲಿಲ್ಲ, ಬಟ್ ಈ ಸಲ ಏನು ನೋಡಿದ ತಕ್ಷಣ ಇಷ್ಟ ಆಗಿ ತಗೊಂಡಿದ್ದಾನೆ. ಹಸ್ಬೆಂಡ್ ಬಂದು ಶ ಪ್ಯಾಂತಲೂನ್ಸಲ್ಲಿ ಈ ಸಲ ಶಾಪಿಂಗ್ ಮಾಡ್ದ. ಇದೇ ಫಸ್ಟ್ ಟೈಮ್ ಅವನು ಪ್ಯಾಂತಲೂನಲ್ಲಿ ಶಾಪಿಂಗ್ ಮಾಡಿರೋದು. ಇಲ್ಲ ಅಂದರೆ ಅವನು ಸಾಮಾನ್ಯ ಲೂಯಿಸ್ ಫಿಲಿಪ್ಪಿ, ಇದು ಹೆಚ್ ಆ್ಯಂಡ್ ಎಮ್ಮು ಅಥವಾ ಇನ್ಯಾವುದಾದ್ರು ಯಾವುದಿದೆ, John play John and Jack ಯಾವುದು
Jack and Johnson, Jack and Johnson,
Jack and John ಅಲ್ಲ,
Jack and Johnson.
Jack and John ಯಾವುದು ಇದು ನನಗೂ ಮರ್ತೋಯ್ತು ಗೈಸ್. ಸೊ ಅದರಲ್ಲಿ ತಗೋತಾ ಇದ್ದ. ಈ ಸಲ ಹೀಗೆ ಪ್ಯಾಂತಲೂನಲ್ಲಿ ಮೂರು ಟೀ ಶರ್ಟ್ ತೊಗೊಂಡಿದ್ದಾನೆ ಆ್ಯಂಡ್ ಒಂದು ಶರ್ಟು. ಆಮೇಲೆ ನಮ್ಮ ಕಾರಿಗೆ ಈಗ ಹೊಸ ಡ್ರೈವರ್ ಬಂದಿದ್ದಾರೆ, ಸೊ ಅವರಿಗೂ ಒಂದೆರಡು ಶರ್ಟ್ ತೊಗೊಂಡಿದ್ದಾನೆ. ಸೊ ಇಷ್ಟು ಇವತ್ತಿಂದು ಶಾಪಿಂಗು. ಅವರಿಗೆ ಶರ್ಟ್ನ ಅವತ್ತೇ ಕೊಟ್ಬಿಟ್ವು. ಆ್ಯಂಡ್ ನನ್ನ ಹಸ್ಬೆಂಡ್ದು ಇದೆ. ಅಲ್ಲೂ ಏನು ಕಮ್ಮಿ ಆಗಿಲ್ಲ ಗೈಸ್, ಅಲ್ಲೂ ಫೈವ್ ತೌಸಂಡ್ ರುಪೀಸ್ ಬಿಲ್ ಆಯಿತು. ಫೈವ್ ತೌಸಂಡ್ ಪ್ಲಸ್ ಅನಿಸುತ್ತೆ. ಯಾಕೆ ಅಷ್ಟೊಂದಾಯಿತು ಫೈವ್ ತೌಸಂಡ್ ಪ್ಲಸ್ಸು?
ಒಂದೇ ಸಾವಿರ ರೂಪಾಯಿ ಟೀ ಶರ್ಟ್ ಅದು ಪ್ಯಾಂಟಲೂನಾದ್ರೂ.
ಶರ್ಟು ಅದು ಶರ್ಟ್ ಬಂದುಬಿಟ್ಟು thousand rupees and T shirts ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ಪ್ಲಸ್ ಏನೋ ಇದೆ, ಸಿಕ್ಸ್ ಸಿಕ್ಸ್ಟಿ ನೈನೋ ಏನೋ ಇದೆ. ಆ್ಯಂಡ್ ಡ್ರೈವರ್ಗೆ ಶರ್ಟ್ ತಕ್ಕೊಟ್ವು. ಸೊ ಅದೂ ತೌಸಂಡ್ ಫೈವ್ ಹಂಡ್ರೆಡ್ದೇನೋ ಅದು ಶರ್ಟು. ಸೊ ಎರಡು ಶರ್ಟ್ ತಕ್ಕೊಟ್ವು, ಬೈ ಒನ್ ಗೆಟ್ ಒನ್ ಇತ್ತು. ಸೊ ಹಾಗಾಗಿ ಅದು. ಗೈಸ್, ನಿಮಗೆ ಹೇಳಿದೆ ಅಲ್ಲ ಶಾಪಿಂಗ್ ಮಾಡಿದೆ ಹಸ್ಬೆಂಡ್ಗೂ ಅಂತ. ಸೊ ಇದು ಮೊದಲನೇ ಟೀ ಶರ್ಟು. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಪ್ಯಾಂತಲೂನ್ಸಲ್ಲಿ ತೊಗೊಂಡಿದ್ದು ಗೈಸ್. ಸೊ ಇನ್ನೊಂದು ಬಂದು ಇದು ತೊಗೊಂಡ್ವು, ಎಮರ್ಜೆನ್ಸಿಗೆ ಇರಲಿ ಅಂತ ಎತ್ತಾಕೊಂಡು ಬಂದ್ವು. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಇದನ್ನು ಶಾಪಿಂಗ್ ಮಾಡಿರೋದು ನನ್ನ ಹಸ್ಬೆಂಡು. ಸೊ ಇದು ಬಂದು ಎರಡನೇ ಟೀ ಶರ್ಟು. ಮೂರನೇ ಟೀ ಶರ್ಟ್ ಬನ್ನಿ ತೋರಿಸ್ತೀನಿ ಸರ್. ನೋಡಿ, ಇದು ಮೂರನೇ ಟೀ ಶರ್ಟ್. ಸೊ ಇದು ಆನ್ the ground ಅಂತೆ, ಇದು ಥ್ರೂ the census ಅಂತೆ. ಇದು ಬಂದು ಬೀಚ್ ಕೈಂಡ್ ಆಫ್. Then ಇನ್ನೇನು ತಗೊಂಡ? ಹಾಂ, ಇನ್ನೂ ಒಂದು ಶರ್ಟ್ ತೊಗೊಂಡಿದ್ದಾನೆ, ತೋರಿಸ್ತೀನಿ. ಸೊ ಈ ಮೂರು ಟೀ ಶರ್ಟ್ ಆಯಿತು ಅಲ್ವಾ? ಆಮೇಲೆ ಒಂದು ಸೆಟ್ ಆಫ್ ಸಾಕ್ಸ್ ತೊಗೊಂಡಿದ್ದೀವಿ.
ಸೊ ಇದು ಸಹ ಬಂದು ಪ್ಯಾಂತಲೂನಲ್ಲೇ ತಗೊಂಡಿದ್ದು. ಮತ್ತು ಇನ್ನೊಂದು ಶರ್ಟ್, ಚಿಂಟು ಶರ್ಟ್ ಕೊಡೋದು ಪಾಪ, ಅದು ಕೊಡು ಬೇಗ. ನನ್ನ ಹಸ್ಬೆಂಡ್ ಅಪರೂಪಕ್ಕೆ ಈ ರೀತಿ ಶರ್ಟ್ ತಗೊಂಡಿದ್ದಾನೆ. ಅವ್ನು ಸಾಮಾನ್ಯ ಯಾವಾಗಲೂ ಫಾರ್ಮಲಲ್ಲೇ ಇರ್ತಾನೆ ಗೈಸ್. ತುಂಬ ಏನದು ಫಾರ್ಮಲ್ ಲುಕ್ ಅಂದರೆ ಫುಲ್ ಫಾರ್ಮಲ್ ಲುಕ್ಕು ಶರ್ಟ್ಸ್. ಇದೇ ಫಸ್ಟ್ ಟೈಮು ಈ ರೀತಿ ಚಂಗಿ ಬಿಂಗಿ ಶರ್ಟ್ ತೊಗೊಂಡಿದ್ದಾನೆ. Will see ಯಾವಾಗ ಹಾಕೋತಾನೆ ಏನು ಅಂತ ಕವ ಕ್ಯಾಪ್ಚರ್ ಮಾಡ್ತೀನಿ ನಾನು ನಿಮಗೆ. ಸೊ will see ಯಾವಾಗ ಹಾಕೋತಾನೆ ಏನು ಅಂತ ಅವನು ಹಾಕೊಂಡಾಗ ಕ್ಯಾಪ್ಚರ್ ಮಾಡ್ತೀನಿ ಮೆತ್ತಗೆ, ಆಯಿತಾ? ಸೊ ಇದಿಷ್ಟು ನನ್ನ ಹಸ್ಬೆಂಡ್ದು ಶಾಪಿಂಗ್. ಇದು ಬಂದು ನೈನ್ ನೈಂಟಿ ನೈನ್ ಗೈಸ್, ಲೀವಾದು ಚೆನ್ನಾಗಿದೆ. ಸೊ ಈ ಸಾಕ್ಸ್ ಬಂದು ತ್ರೀ ಸೆಟ್ ಇದೆ. So three forty nine rupees. ಈ ಟೀ ಶರ್ಟ್ ಬಂದುಬಿಟ್ಟು ಈಚ್ ಬಂದು ಸಿಕ್ಸ್ ನೈಂಟಿ ನೈನ್, ಅಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ಗೈಸ್. ಮೂರು ಅಷ್ಟೇ, ಏನು ಡಿಸ್ಕೌಂಟ್ಸ್ ಇಲ್ಲ. ಇದೆಲ್ಲ ಫ್ರೆಶ್ ಅರೈವಲ್ಸು. ನಮಗೆ ಕಲೆಕ್ಷನ್ಸ್ ಇಷ್ಟ ಆಯಿತು ಮತ್ತು ಅವನಿಗೆ ಸೈಜ್ ಫಿಟ್ ಆಯಿತು ಅಂದ್ಬಿಟ್ಟು ತೊಗೊಂಡಿದ್ದು, ಅದರ್ವೈಸ್ ಅವ್ನು ತಗೊಳ್ಳೋದಿಲ್ಲ. ಈ ಸಲ ಏನೋ ಅಪರೂಪಕ್ಕೆ ಬೇರೆ ಬ್ರ್ಯಾಂಡ್ಸ್ ತೊಗೊಂಡಿದ್ದಾನೆ. ಅವನು ಸಾಮಾನ್ಯವಾಗಿ ಯೂಸ್ ಮಾಡೋದು ಯು ಎಸ್ ಪೋಲೋ ಮತ್ತು ಇನ್ಯಾವ್ದು Chintu, L P L P Louis Philippe. So sometimes ಎಮರ್ಜೆನ್ಸಿಗೆ ಟ್ರೆಂಡ್ಸಲ್ಲೂ ತಕ್ಕೊಟ್ಟಿದ್ದೀನಿ. ಅದು ಬಿಟ್ಟರೆ ಈ ಸಲ ಪ್ಯಾಂತಲೂನ್ಸಲ್ಲಿ ಶಾಪಿಂಗ್ ಮಾಡಿದ್ದಾನೆ. ಹೇಗೆ ಅನಿಸುತ್ತೆ ಅಂತ ಅವನ್ನೇ ಕೇಳಬೇಕು, ಆದರೆ ಕೇಳೋಕ್ಕಾಗಲ್ಲ, ನನಗೆ ಗೊತ್ತು. ಅವನು ಹಾಕ್ಕೊಂಡಿದ್ದಾಗ ಶೋ ಮಾಡ್ತೀನಿ, ಓಕೆನಾ ಗೈಸ್?
ಅದು ಮುಚ್ಚು.
ಸೊ ಇಷ್ಟಾಯಿತು ಗೈಸ್ ಶಾಪಿಂಗ್ ಕತೆ ಆ್ಯಂಡ್ ರಕ್ಷಾಬಂಧನ್ ಕತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಇಷ್ಟು ದಿನ ತುಂಬ ವೀಡಿಯೋಸ್ ಮಾಡ್ತಾ ಇಲ್ಲ ಅಲ್ಲ, ಊರಿಂದ ಬಂದಮೇಲೆ ಯಾಕೋ ಗೊತ್ತಿಲ್ಲ ತುಂಬ ಸ್ಟ್ರೆಸ್ ಅನ್ನಿಸ್ತಾ ಇತ್ತು, ಯಾಕೋ ತುಂಬ ಡಲ್ ಅನ್ನಿಸ್ತಾ ಇತ್ತು. ಹಾಗಾಗಿ ವಿಡಿಯೋಸ್ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಸೊ ಈ ವ್ಲಾಗ್ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಿಂಟುದು ಯಾವ ಬಟ್ಟೆ ಇಷ್ಟ ಆಯಿತು, ಕ್ರಾಕ್ಸ್ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ, ಕಲರ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಆಯಿತಾ? ಸೊ ಮತ್ತೆ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.
Daily ನಾನು ಇಂಪಾರ್ಟೆಂಟ್ ಕೆಲಸಗಳನ್ನೇ ಮಾಡ್ತೀನಿ ಆ್ಯಂಡ್ ಯಾವುದು ಮೇಜರಾಗಿ ಮಾಡಬೇಕಾಗಿರತ್ತೆ ಆ ಕೆಲಸಗಳನ್ನೇ ಮಾಡೋದು, ಯಾವುದು ಸಹ ಮಿಸ್ ಆಗೋಕ್ಕೆ ಬಿಡಲ್ಲ. ಬಟ್ ನಿಮಗೆಲ್ಲ ಚೆನ್ನಾಗಿ ಗೊತ್ತು ನನಗೂ ದೇವ್ರಿಗೂ ಅಷ್ಟಕ್ಕಷ್ಟೇ ಅಂತ. ಹಾಗಾಗಿ ನಾನು ದೇವ್ರ ಮನೆ ಕಡೆ ಅಷ್ಟು ಹೋಗೋದಿಲ್ಲ. ಬಟ್ ಈಗ ಅಂತೂ ತುಂಬಾನೇ ಲೈಕ್ ಸೋಮಾರಿತನ, ದೇವ್ರು ಹಾ ಇದ್ದಾನೆ ಅನ್ನೋ ರೀತಿನಲ್ಲಿ, ಹಾ ಅವನಲ್ಲೇ ಇರ್ಲಪ್ಪ ಅನ್ನೋ ರೀತಿನಲ್ಲಿ ನಾನು ಇದ್ದೀನಿ. ಸೊ ಹಾಗಾಗಿ ದೇವ್ರ ಮನೆ ಕಡೆ ಹೋಗೇ ಇರ್ಲಿಲ್ಲ. ಸೊ ಇವತ್ತಿನ ದಿನ ಹೋದೆ ಅಲ್ಲ, ಅದು ಕ್ಲೀನ್ ಆಗಿಲ್ಲ ಅಂತ ಗೊತ್ತಾಯ್ತು. ಸೊ ಅದಕ್ಕೋಸ್ಕರ ನಾನು ನಂದು ಏನದು ಮಿಕ್ಕಿದ ಎಲ್ಲ ಕೆಲಸನೂ ಬಿಟ್ಟು ಇವತ್ತು ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡಿ, ಫೋಟೋ ಎಲ್ಲ ಒರೆಸಿ, ದೇವ್ರ ಸಾಮಾನೆಲ್ಲ ಬೆಳಗಿ, ಈಗ ದೇವ್ರ ಮನೆಯಲ್ಲಿ ಕ್ಲೀನಾಗಿ ಪ್ರಾಪರಾಗಿ ಅರೇಂಜ್ ಮಾಡೋಣ ಅಂತ ದೇವ್ರ ಸಾಮಾನ ತಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ನಾನು ನಿಮಗೆ ಅದನ್ನ ತೋರಿಸ್ತೀನಿ. ಎಲ್ಲ ಟೈಮಲ್ಲೂ ಎಲ್ಲರೂ ಪರ್ಫೆಕ್ಟ್ ಆಗಿರೋಕ್ ಸಾಧ್ಯ ಇಲ್ಲ, ಹಾಗೆ ನಾನು ಸಹ ಸಮ್ಟೈಮ್ಸ್ ಈ ರೀತಿ ಆಗತ್ತೆ. ಬಟ್ ಅದನ್ನ ನೋಡಿ ತಿದ್ಕೋಬೇಕು. ಸೊ ಆ ಕೆಲಸ ನಾನು ಮಾಡಿದ್ದೀನಿ ಅಲ್ವಾ ಗೈಸ್? Take care, bye.